ಸಿಂಹ, ಪ್ಯಾಂಥೆರಾ ಲಿಯೋ, ಪ್ಯಾಂಥೆರಾ ಕುಲದ ದೊಡ್ಡ ಬೆಕ್ಕು. ಇದು ಪ್ರಸ್ತುತ ಉಪ ಸಹಾರನ್ ಆಫ್ರಿಕಾ ಮತ್ತು ಭಾರತದಲ್ಲಿ ಮಾತ್ರ ಕಂಡುಬರುತ್ತದೆ. ಇದು ಸ್ನಾಯುವಿನ ಅಗಲವಾದ ಎದೆಯ ದೇಹವನ್ನು ಹೊಂದಿದೆ, ಸಣ್ಣ ದುಂಡಗಿನ ತಲೆ, ದುಂಡಗಿನ ಕಿವಿಗಳು ಮತ್ತು ಅದರ ಬಾಲದ ತುದಿಯಲ್ಲಿ ಕಪ್ಪು ಕೂದಲುಳ್ಳ ಗೆಡ್ಡೆಯನ್ನು ಹೊಂದಿದೆ. ಸಿಂಹ, ಕಾಡಿನ ರಾಜ. ಸಿಂಹವು ಪ್ರಾಣಿಗಳಲ್ಲಿ ಅತ್ಯಂತ ಬಲಿಷ್ಠ ಮತ್ತು ಧೈರ್ಯಶಾಲಿ ಪ್ರಾಣಿ. ಅದನ್ನು ಕಾಡಿನ ರಾಜ ಎಂದು ಕರೆಯಲಾಗುತ್ತದೆ.
Strength meets purpose. In a clash of claws and courage, a new leader rises.
ಇದರ ಗರ್ಜನೆ ದೂರ ದೂರಿಗೂ ಕೇಳಿಸುತ್ತದೆ.
Strength meets African savanna, a young lion opens his eyes to a world both beautiful and brutal.
ಹುಟ್ಟು ಮತ್ತು ಬದುಕು. ಸಿಂಹಗಳು ಸಾಮಾನ್ಯವಾಗಿ ಕಾಡುಗಳಲ್ಲಿ ಅಥವಾ ಗಿಡಗಂಟು ಪ್ರದೇಶಗಳಲ್ಲಿ ವಾಸಿಸುತ್ತವೆ.
Born into the heart of the African savanna, a young lion opens his eyes to a world both beautiful and brutal.
Africa ಮತ್ತು ಭಾರತದಲ್ಲಿಯೂ ಗಿರ್ ಕಾಡಿನಲ್ಲಿ ಸಿಂಹಗಳು ಕಂಡುಬರುತ್ತವೆ. ಒಂದು ಸಿಂಹದ ಗುಂಪನ್ನು pride ಎಂದು ಕರೆಯುತ್ತಾರೆ.
Cast out from the pride,
ಒಂದು ಗುಂಪಿನಲ್ಲಿ ಒಂದು ಗಂಡು ಸಿಂಹ, ಕೆಲವು ಹೆಣ್ಣು ಸಿಂಹಗಳು ಮತ್ತು ಮರಿಗಳು ಇರುತ್ತವೆ. ಆಹಾರ.
now he rules with power and peace.
ಸಿಂಹವು ಮಾಂಸಾಹಾರಿ.
The cycle begins again.
ಇದು ಜಿಂಕೆ, ಕಾಡೆಮ್ಮೆ, Zebra ಮುಂತಾದ ಪ್ರಾಣಿಗಳನ್ನು ಬೇಟೆಯಾಡುತ್ತದೆ.
Teaches him survival. Every shadow, every sound, a lesson.
ಹೆಣ್ಣು ಸಿಂಹಗಳು ಶಿಕಾರ ಮಾಡುತ್ತವೆ.
His mother, his first protector and greatest teacher.
ಗಂಡು ಸಿಂಹವು ತನ್ನ ಗುಂಪನ್ನು ರಕ್ಷಿಸುತ್ತದೆ.
Born into the heart of the African savanna, a young lion opens his eyes to a world.
ವೃದ್ಧಾಪ್ಯ ಮತ್ತು ಅಂತ್ಯ ವಯಸ್ಸಾದ ಮೇಲೆ ಸಿಂಹಗಳು ಶಿಕಾರ ಮಾಡಲು ಸಾಧ್ಯವಾಗುವುದಿಲ್ಲ. ಅವು ಶಾಂತವಾಗಿ ಬದುಕುತ್ತವೆ. ಅವುಗಳ ನಂತರ ಹೊಸ ಸಿಂಹಗಳು ರಾಜನಾಗುತ್ತವೆ. ಇದು ಪ್ರಕೃತಿಯ ನಿಯಮ.